ಜೈ RCB, RCB forever ಅಷ್ಟೇ.
ಏನ್ ಬೇಡ್ಕೊಂಡೆ ದೇವ್ರ ಹತ್ರ?
ಅಣ್ಣ, ಈ ಸಲ ಕಪ್ ನಮ್ಗೆ ಇರ್ಲಿ ಅಂತ ಬೇಡ್ಕೊಂಡಿದ್ದೀನಿ ಅಣ್ಣ. ಅಣ್ಣ, ಇವತ್ತು ಇನ್ನೊಂದು ಚೆನ್ನೈ ಫ್ಯಾನ್ಸು ನೈಟ್ 12 ಗಂಟೆ ಗಂಟೆ ಅವತ್ತು ಆಚೆ ಬರಲ್ಲ ಅಣ್ಣ. ಅಕಸ್ಮಾತ್ RCB ಗೆದ್ಬಿಟ್ರೆ 3 ದಿನ ಆಚೆ ಅಂತೂ ಬರಲ್ಲ, ಅದಂತೂ ಪಕ್ಕ. ಇನ್ನು ನಾವೇ ಚೆನ್ನೈ ಫ್ಯಾನ್ಸ್ ಹುಡ್ಕೊಂಡು ಹೋಗ್ತೀರಿ ಕಪ್ ಗೆದ್ದಿದ್ದೀರಿ ಅಂತ. ಯಾರನ್ನ ಬೇಕಾದ್ರೂ ಏನೋ ಎದುರಾಕೊಂಬೋದು, ಕನ್ನಡದವ್ರನ್ನ ಎದುರಾಕೊಂಡ್ರೆ ಅವನು ಬದುಕೋದು ಇಲ್ಲ, ಅವನು ಇರೋದು ಇಲ್ಲ.
ಅವನ ಏನಾದ್ರೆ ತಮಿಳ್ನಾಡವ್ರು ಒಂದೊಂದಲ್ಲಿ ಇನ್ವಾಲ್ವ್ ಆಗ್ತಾರೋ. ನಮ್ಮ IPL ಆಯ್ತು, ಪೊಲಿಟಿಷಿಯನ್ ಅಲ್ಲಿ ಆಯ್ತು.
ಇದು ಹೆಂಗೈತೆ ಅಂದ್ರೆ ಕತೆ, ತಮಿಳ್ನಾಡಿಗೆ ಬಂದ್ಬಿಟ್ಟು ತಮಿಳ್ನಾಡವ್ರಿಗೆ ಅವಾಜ್ ಆಗ್ತಾರೆ.
ಇವಾಗ ಅವನ
ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ಇವತ್ತು ನಾವು ಎಲ್ಲಿ ಹೋಗ್ತಾ ಇದೀವಿ ಅಂತ ಹೇಳಿದ್ರೆ, ಸೊ ಹೊಸೂರ್ ಹತ್ರ ಇರುವಂತ ಒಂದು ಶಿವನ ಟೆಂಪಲ್ಗೆ ಹೋಗ್ತಾ ಇದೀವಿ. ಸೊ ನಮ್ ಜೊತೆ ಯಾರ್ಯಾರು ಜಾಯ್ನ್ ಆಗ್ತಾರೆ ಅಂತ ವೇಟ್ ಮಾಡಿ, ತೋರಿಸ್ತೀನಿ ಯಾರ್ಯಾರು ಅಂತ. ನಮಸ್ಕಾರ ದಿಲೀಪ, ಬೆಳಗ್ಗೆನೂ ಬ್ಯುಸಿ ಇರ್ತೀಯ ಫೋನಲ್ಲಿ, ನೈಟು ಬ್ಯುಸಿ ಇರ್ತೀಯ, ಯಾವಾಗ್ಲೂ ಬ್ಯುಸಿ ಇರ್ತೀಯ, ಹೆಂಗೆ ಅದು?
ಯಾವ ಫೋನ್ ಮಾಡಿದೆ?
ಅಲ್ಲ, ಫೋನಲ್ಲಿ ಏನೋ ಕೆಲಸ ಮಾಡ್ತಾ ಇರ್ತೀಯ, ಹೆಂಗೆ ಅಂತ.
ಅಣ್ಣ, ಜೈ RCB ಅಣ್ಣ.
ಎಷ್ಟು? 400 ರೂಪಾಯ?
450 ರೂಪಾಯಿ. ಸಿಂಬ ಇದೇನೋ ನಂಬರ್ ಇಲ್ಲ, ಮುಂದೆ RCB symbol ಇದಿಲ್ಲ, ಸಿಂಬಲ್ ಇಲ್ಲ ಅಂತ ಅನ್ಕೊಂಡ್ರು.
ಹಾ,
ಓ ಪಾಪ, ಅವಾಗ ತಾನೆ ಹಂಗೆ ಹೋಗಿ ಫ್ಯಾಕ್ಟ್ರಿಲಿ ಎತ್ಕೊಂಬಂದವನೆ ಅವನು.
ಯಾರು ಯಾರು ಅವನು?
RCB ಪ್ರಿಂಟ್ ಸರಿ,
ಹಾ,
ಹೇಗಿದೆ ನೋಡು
ಪ್ರಿಂಟ್ ನೋಡೋದು ಏನು ಇಲ್ಲ ಅಲ್ಲಿ. ಎಲ್ಲಿ ನೋಡಿದ್ರೂ ಗಾರ್ಮೆಂಟ್ಸ್ ಅಂಗಡಿಯಲ್ಲಿ ಅವನು ಗಾರ್ಮೆಂಟ್ಸ್ ಹೋಗಿರೋದು.
ಗಾರ್ಮೆಂಟ್ಸ್ ಅಲ್ಲ, ಗಾರ್ಮೆಂಟ್ಸ್ ಅಲ್ಲ. ಹಾ
ಎಲ್ಲೇ ನೋಡಿದ್ರೂ ನಮ್ಮ ಎಲ್ಲಾರು ಒಂದೊಂದ್ ರೇಟ್ ಹೇಳ್ತವ್ರೆ.
ಹಾ,
ಎಷ್ಟೊತ್ತು?
4 ಗಂಟೆ. ಯಾಕೆ ಎಲ್ಲಾದ್ರೂ ಹೋಗ್ಬೇಕಾ?
7 ಗಂಟೆ.
ಎಲ್ಲಿಗೆ? ಏನಕ್ಕೆ? RCB match ಆಯ್ತಾ ಅಂತನಾ? 7 ಗಂಟೆಗೆ ಸ್ಟಾರ್ಟ್ ಮ್ಯಾಚು.
7:30ಗೆ
ಹಾ
ಜನ ಸೇರ್ಬಿಡ್ತಾರೆ.
ಹಾ. ಸೊ ಟೀ ಕುಡಿಯೋಕೆ ಚಂದಾಪುರದಲ್ಲಿ ನಿಲ್ಸಿದೀವಿ. ರಾಘು ಹಾಯ್ ಮಾಡ್, ರಾಘು ಹಾಯ್ ಮಾಡಿಲ್ಲ ನೀನು. ಹಾಯ್ ಗೈಸ್ ಅನ್ಬೇಕು ನೀನು. ನನ್ಗೊಂದ್ ಕಾಫಿ.
ಚಾಯ್ ಕಾಫಿ, ಚಾಯ್ ಕಾಫಿ.
ಕಾಫಿನಾ?
ಅಲ್ಲೇ ಕಾಫಿ.
ತಲೆನೋವು ಟೀನಾ ಇದೆಯಾ? 3 ಕಾಫಿ ಕೊಡಿ. ತಲೆನೋವು ಟೀ. ಹಾ, ಆಮೇಲೆ 2 ಪ್ಲೇಟ್ ಮಂಗಳೂರು ಬಜ್ಜಿ ಕೊಡಿ. 3 ಜನಕ್ಕೆ 3 ಕಾಫಿ. ತಲೆನೋವು ಟೀ ರೆಡಿ ಆಗ್ತಾ ಇದೆ. ಬಾಲ್ ಕುತ್ಕೊಳ್ಳ. ತಲೆನೋವು ಟೀ ಹೆಂಗಿದೆ ತೋರಿಸ್ತೀನಿ ಬಾ. ನೋಡಿ, ತಲೆನೋವು ಟೀ ಈ ತರ ಬರುತ್ತೆ, ಟೀ ತರಾನೇ ಬರುತ್ತೆ, ಬಟ್ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಹಾಕಿರ್ತಾರೆ.
ಟೀಗ್ ಮಾತ್ರ ಹೆಸರು ಅಷ್ಟೇ.
ನೋಡಿ.
ಮಂಗಳೂರು ಬಜ್ಜಿ ಎಲ್ಲ ಕಡೆ ಸಿಗುತ್ತೆ, ಒಂದೊಂದ್ ಕಡೆ ಸ್ಪೆಷಲ್, ಇಲ್ಲಿ ತುಂಬಾ ಸ್ಪೆಷಲ್. ಸಾಯಂಕಾಲ ಆದ್ರೆ ಜನ ತುಂಬ ಹೋಗ್ಬಿಡ್ತಾರೆ ಈ ಲೊಕೇಶನ್ ಅಲ್ಲಿ.
ನನ್ನ ಲೈಫಲ್ಲಿ ತಲೆನೋವು ಟೀ ಫಸ್ಟ್ ಟೈಮ್ ಕುಡಿತಾ ಇರೋದು ಗಾಯ್ಸ್.
ನಿಮ್ಮ ಅಣ್ಣ ಮನ್ಸಲ್ಲಿ ಏನ್ ಅನ್ಕೊಂತ ಇರ್ತಾನೆ ಹೇಳೋ?
ಆದ್ರೆ ಟೇಸ್ಟೇ ಬೇರೆ.
ಅವ್ನ್ ತಲೆನೇ ಇಲ್ಲ ಅಣ್ಣ.
ತಲೆ ತಲೆ ಟೀ ಕುಡ್ಬೇಕು ನೀವು.
ಸೆಲೆ ಇಲ್ಲದೆ ಕಲೆ ಇಲ್ಲದೆ ಕಾಂತ ಅನ್ನಂಗೆ ನಿಮ್ಗೇನ್ ಗೊತ್ತು? ಬೆಳಗ್ಗೆ ಬೆಳಗ್ಗೆ ಒಳ್ಳೆ ಟೀ, ಒಳ್ಳೆ ಟೀ ಜೊತೆ ಬೋಂಡ.
RCB ಗೆದ್ರೆ ಏನ್ ಪಾರ್ಟಿ ಕೊಡ್ತೀಯ?
ಏನ್ ಬೇಕು ಹೇಳಿ ಅಣ್ಣ, ಕೊಡ್ಸೋಣ. ಏನ್ ಬೇಕಾದ್ರೂ ಕೊಡ್ಸೋಣ.
ಕೊಡ್ಸಕ್ಕೆ ಆಗ್ಬರ್ತದೆ ಇಲ್ಲಿ ಅಂತದ್ ಏನಾದ್ರು ಹೇಳು.
ಲೈಫಲ್ಲಿ ಅಂತದ್ ಯಾವ್ದಿಲ್ಲ ಅಣ್ಣ. 18 ವರ್ಷ ಆಗಿಲ್ದಿರೋದು RCB ಇವತ್ತು ನಮಗ್ ಕೊಡಿಸ್ತಾ ಇದೆ.
ಅಷ್ಟೇ. 1000 ಜನ ಫಾಲೋ ಮಾಡ್ಸಿ ನಮ್ಮ ಯೂಟ್ಯೂಬ್.
ಯೂಟ್ಯೂಬ್ 1000 ಜನ ಫಾಲೋ, ಅದು ಫಾಲೋ ಇಂದ ಬರ್ಬೇಕು, ನಾವು ಮಾಡ್ಸಕ್ ಹೋಗ್ಬಾರ್ದು. ಅಭಿಮಾನ ಪ್ರೀತಿಯಿಂದ ಬರ್ಬೇಕು. ಇನ್ನೊಬ್ರೇನೋ ಹೇಳ್ತಾರೆ,
ಎಲ್ಲಿಂದ ಬರೋದದು? ಕಾಸು ಕೊಟ್ರೇನು?
ಕಾಸು ಕೊಟ್ರೆ ಬರಲ್ಲ ಅಣ್ಣ, ವಿಡಿಯೋ ಮಸ್ತಾಗಿ ಕೊಟ್ರೆ ಸಾಕು, ತಾನಾಗೆ ಬರ್ತಾರೆ.
ಇವೆಲ್ಲ ಕಾಸು ಕೊಟ್ರೆ ಫಾಲೋವರ್ಸ್ ಬರ್ತಾರೆ.
ಅಂತವ್ರು ಫಸ್ಟ್ ಮೆಟ್ ತಗೊಂಡ್ ಹಾಕ್ಬೇಕು.
ಹೆಂಗಿತ್ತು ದಿಲೀಪ? ಯಾರ
ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾತ್ರ.
ಬೆಳಗ್ಗೆ ಒಂದು ಕಾಫಿ, ಒಂದು ಟೀ.
ಒಳ್ಳೆ ಒಳ್ಳೆ ಕ್ಲೈಮೇಟ್ಗೆ ಒಳ್ಳೆ ತಲೆನೋವು ಟೀಗೆ ಅಲ್ಟಿಮೇಟ್ ಮಾತ್ರ ಪಕ್ಕಾಗಿತ್ತು. ಅದು ಬೇರೆ ಲೈಫಲ್ಲಿ ಎಷ್ಟೊಂದು ಟೀಗಳು ಸ್ಪೆಷಲ್ ಆಗಿ ನೋಡ್ಬಿಟ್ಟಿದೀನಿ. ಆದ್ರೆ ಮಂಗಳೂರು ತಲೆನೋವು ಟೀ ಇವತ್ತೇ ಕುಡ್ದಿರೋದು ಅಲ್ಟಿಮೇಟ್.
ಟೀ ಕುಡಿದ್ರಿ. ಈಗ ನೆಕ್ಸ್ಟ್ ನಾವು ಶಿವನ್ ಟೆಂಪಲ್ ಹೋಗ್ತಾ ಇದೀವಲ್ವಾ, ಟೆಂಪಲ್ಗೆ ಹೋಗ್ಬಿಟ್ಟು ಡೈರೆಕ್ಟ್ ಅಲ್ಲಿಂದ ವಿಡಿಯೋ ಮಾಡೋಣ ಅಂತ ಪ್ಲಾನ್ ಮಾಡಿದೀನಿ. ಅಲ್ಲಿವರೆಗೂ ಒಳ್ಳೆ ಸಾಂಗ್ ಕೇಳ್ಕೊಂಡು ಚಿಲ್ಲಾಗೆ ಪೀಸಾಗೆ ಮಲ್ಕೊಂಬಿಡೋದ ಇಲ್ಲ ಏನ್ ಮಾಡೋದ ಅಂತ ಡಿಸೈಡ್ ಮಾಡೋಣ.
ಸಾವಿರ ಜನ ಹುಟ್ಟಿ ಬಂದರು ಸಾವಿರ
ಪೂಜೆ ಮಾಡಿಸ್ಬೋದಲ್ಲಿ?
ಯಾರು ಇರಲ್ಲ, ನಾವೇ ಮಾಡ್ಕೊಬೇಕು.
ಹೌದಾ? ಮತ್ ಪೂಜೆ ಐಟಮ್
ಪೂಜೆ ಸಾಮಾನು ಇಲ್ಲೇ ಸಿಗುತ್ತೆ ಎಲ್ಲ.
ಸಿಗುತ್ತಾನೆ.
ಅಲ್ಲಿ ಯಾರು ಇಲ್ಲ, ಶಿವ ಇರುತ್ತೆ, ಎಲ್ಲ ನಾವೇ ಮಾಡ್ಕೊಬೇಕು.
ಪೂಜಾರಿ ಇರಲ್ಲ, ನಾವೇ ಪೂಜಾರಿಗಳು.
ಯಾರು ಅಲ್ಲಿ ಮಾಡ್ಬಿಟ್ಟು ಹೋಗಿರ್ತಾರೆ ಬೆಳಿಗ್ಗೆ ಯಾರಾದ್ರೂ.
ಹಾ,
ನಿನ್ನೆ ಬರ್ಬೇಕಾಗಿ ಇವತ್ತು ಬರ್ತಾ ಇದೀವಿ.
ನಾವು ಬಂದಾಗ ಇಷ್ಟು ನೀರೇ ಇದ್ದಿಲ್ಲ ಅಣ್ಣ.
ಯಾವಾಗ ಬಂದ್ರೇನು ದೇವ್ರ ಮುಗಿಬೇಕಷ್ಟ.
ನೀನು ವೀಕ್ ಆಫ್ ತಗೊಂಡಿಲ್ಲಲ್ಲ ಧನುಷ್, RCB match ಆಯ್ತು ಅಂತ ತಗೊಂಡಿಲ್ಲ.
ಇವತ್ತು RCB ಮ್ಯಾಚ್ ಇದೆ ಅಂದ್ಬಿಟ್ಟು ತಗೊಂಡಿದ್ದೀನಿ.
ಏಯ್ ಅಣ್ಣ, ನಾವು ಬಂದಾಗ ಇಷ್ಟು ನೀರೇ ಇದ್ದಿಲ್ಲ ಅಣ್ಣ. ಇವಾಗ ಇಲ್ಲಿ ಗಂಟೆ ಹರಿತಾ ಇರುತ್ತೆ ಅನ್ಸುತ್ತೆ.
ಹೌದಾ?
ಹಾ, ಇಲ್ಲ, ನೀರು ಹರಿತೈತೆ, ಆ ಕಡೆ ಹರಿತಾ
ಮೋರಿ ನೀರದು ಯಾವ ಫ್ಯಾಕ್ಟ್ರಿಯಿಂದ ಬರೋದಂತಲ್ಲ ನೀರದು.
ಯಾವ್ದಿಲ್ಲ
ಇರುತ್ತೆ ಫುಲ್ಲು ಫಾಸ್ಟ್ ಹೆವಿ ಫೋರ್ಸ್ ಇದೆ ನೀರು ಮಾತ್ರ.
ಹಾ,
ಕೆಂಗೇರಿ.
ದಾಟ್ಕೊಂಡು ಹೋಗ್ಬೇಕಾ?
RCB forever.
ಹಾ, ಇಲ್ಲೇ ಹೋಗ್ಬೇಕು ಅಣ್ಣ, ಸೆಂಟ್ರಲ್ ನೀರಲ್ಲೇ ಹೋಗ್ಬೇಕು.
ದಾಟ್ಕೊಂಡು ಹೋಗ್ಬೇಕಾ? ಹೌದಾ?
ನೀರಲ್ಲಿ ಹೋಗ್ಬೇಕು,
ಮತ್ತಿನ್ನೇನು, ಪ್ಯಾಂಟ್ ಬಿಚ್ಚಿ ಕೈಯಲ್ಲಿಟ್ಟು, ಪ್ಯಾಂಟ್ ಬಿಚ್ಚಿ ಕೈಯಲ್ಲಿಟ್ಟು. ಹಾ,
ಪೂಜೆ ಸಾಮಾನು ಹೋಗ್ಬೇಕಾ?
ಎಲ್ಲಿ?
ಹುಷಾರು.
ನಡಿ ನಡಿ ನಡಿ, ತಗೋಬರ್ತೀನಿ.
ಒಂದು ನಿಮಿಷ ಇರು, ನಿಮ್ಗೆ ಅದು ಕೊಡು ಅಂದ್ರೆ.
ಸೊ ನದಿ, ಯಾವ ನದಿ ಇದು?
ಯಾವ ಇದು ಆನ್ ಮಾಡಿದ್ಯಾ?
ಆನ್ ಮಾಡಿದ್ದೀನಿ. ಯಪ್ಪ ದೇವ್ರೆ, ವಯಸ್ಸಾಯ್ತು ನಮ್ಗೆ. ನೀನ್ ಎಲ್ಲಿ ಹೋಗ್ತಾ ಇದ್ಯಾ? ಹಿಂಗೆ ಹೋಗ್ಬೇಕಾ? ಬಾ, ಹಂಗೆ ಬಾ.
ಓ.
ಏನ್ ನೀರು ಇದು? ನದಿನ ಏನು?
ಹೆಂಗಲ್ಲಪ್ಪ ಇದು?
ಪ್ಲೇಸ್ ಎಲ್ಲ ಸಖತ್ತಾಗಿದೆ.
ಯಾರಲ್ವಾ? ನಿಧಾನಕ್ಕೆ ಬರ್ಬೇಕಾ?
ನಮ್ನ ಅಲ್ಲ, ಫಸ್ಟ್ ಟೈಮ್ ನಾವು ಬಂದಿರೋದು. ನಮ್ನೆ ಬಿಟ್ಬಿಟ್ಟು ಹೋಗ್ಬಿಟ್ರೆ ನಾವ್ ಹೆಂಗ್ ಹೋಗೋದು? ಯಾರದ್ ಇರ್ಲಿ.
ಇನ್ನು ಚಳಿ ಕೋಲ್ಡ್ ಆಗಿದೆ. ಚಳಿ ಹೊಡ್ಕೊಂಡು ಹೋಗುತ್ತಪ್ಪ.
ಏ, ಅಷ್ಟೊಂದೇನಿಲ್ಲ ದಿಲೀಪ.
ಎಳ್ಕೊಂಡು ಹತ್ರ.
ಮುಳುಗೋಗ್ಬಿಟ್ರೆ ಏನ್ ಮಾಡೋದು ಇದ್ರಲ್ಲಿ ನಾವು? ಕಾಮಿಡಿ ಅಂತ.
ಎಲ್ಲ ಸ್ನಾನ ಮಾಡ್ತಾರಲ್ಲ ಎಲ್ಲರೂ.
ನದಿನ ಕೆರೆನಾ ಇದು? ಏ, ನದಿ ಅಲ್ಲ, ಹೊಳೆ. ಯಾವ್ದು ಹೊಳೆ ಇರ್ಬೇಕಿದು.
ಎಲ್ಲಿ ಅಂದ್ರೆ?
ಹೊಳೆ, ಹೊಳೆ ಅಂದ್ರೆ ಹರ್ಕೊಂಡು ಹೋಗೋದ್ನ ನದಿ ತರಾನೇ ಹೊಳೆ.
ನದಿ ಒಳ್ಳೆ ಎರಡು ಒಂದೇ. ಅಲ್ಲಾಳ ಆಯ್ತು ನೋಡ ಆ ಕಡೆ, ಕಾಣಿಸ್ತೈತಾ?
ಹಾ, ಕಾಣಿಸ್ತಾ ಐತೆ. ಈ ಕಡೆನೆ ಹೋಗ್ಬಿಟ್ಟು ಬಿದ್ಗಿದ್ ಬಿಟ್ಟಿರ ಆಮೇಲೆ ನಾವು.
ಇಲ್ಲೇ ಭಯ ಆಗ್ತದೆ ಒಂಥರ ಹೋಗಕ್ಕೆ.
ಇದ್ ಯಾವ್ದೋ ಅದೇ ಯಾವ್ದೋ ದೂರ ಬಂದಿರೋ ಲೊಕೇಶನ್ ತರ ಐತೆ.
ನನಗೆ ನೀರಂದ್ರೆ ಭಯ.
ಸುತ್ತಮುತ್ತ ನೋಡಿದ್ರೆ ಒಳ್ಳೆ ಕೇರಳ ಫೀಲಿಂಗು. ವಿಡಿಯೋದಲ್ಲೆಲ್ಲ ನೋಡ್ತಾ ಇದ್ದೆ. ಬಟ್ ಮಳೆ ಎಲ್ಲ ಬಂದಿದ್ರೆ, ಮಳೆ ಟೈಮು ಇನ್ನ ಸಖತ್ತಾಗಿರೋದು.
ಓಂ ನಮಃ ಶಿವಾಯ.
ಗಂಟೆನೆ ಹೊಡೆದಿಲ್ಲ ನೀನು. RCB ಪೂಜಾರಿಗೆ ಜೈ.
ಇಲ್ಲ, ಇದು
ಏನು ಮಾಡ್ತಾ ಇಲ್ಲ ನೀನು ಪೂಜೆ.
ಮಾಡ್ತಾ ನಾನು.
ಪೂಜೆ ಮಾಡಕ್ ಬರಲ್ಲ ಜೀವನದಲ್ಲಿ, ಇನ್ನೇನ್ ಮಾಡ್ತೀಯ? ಯಾವಾಗ ಒಂದ್ಸರಿ ಪೂಜೆ ಮಾಡೋದಲ್ಲ, ಡೈಲಿ ಮನೇಲಿ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಅರ್ಶಿನ ಕುಂಕುಮ ಇಟ್ಕೊಂಡು ಪೂಜೆ ಮಾಡಿದ್ರೆ ಗೊತ್ತಾಗುತ್ತೆ.
ಬೇಗ ಇದ್ರೆ ನೋ.
RCB ಗೆಲ್ಲಿ ಅಂತ ಹೇಳ್ಕೊಪ್ಪ. ಕನ್ನಡಿಗರ ಪರವಾಗಿ ನೀನು ಶಿವಪ್ಪನ್ ಕೇಳ್ಬೇಕು.
ದೇವರಾಜ ಸೇವ್ಯಮಾನ ಭಾವನಾಂಗಿ ಪಂಕಜಂ ವ್ಯಾಲಯ. RCB ಹೇಟರ್ಸ್ಗಳಿಗೆ CSKನೇ ಜಾಸ್ತಿ ಫೋಕಸ್ ಹೇಳ್ತಾ ಇದೀನಿ. ಮೇನು 5 ಸಲ ಕಪ್ ಹೊಡೆದ್ರಿ, 5 ಸಲ ಕಪ್ ಹೊಡೆದ್ರಿ, ನಿಮ್ ತರ ಅಡ್ಗುಂಡ್ ಹಿಡಿಯೋರು ಉಂಟು.
ಮೈಕ್ ಹಿಡ್ಕೋ ಕರೆಕ್ಟಾಗಿ.
ಆದ್ರೆ ಇವತ್ತೆಲ್ಲ ನಾಳೆ ಕಪ್ ನಮ್ದೇ. 1 2 3 start.
ಏನ್ ಬೇಡ್ಕೊಂಡೆ ದೇವ್ರ ಹತ್ರ?
ಅಣ್ಣ, ಈ ಸಲಿ ಕಪ್ ನಮ್ಗೆ ಇರ್ಲಿ ಅಂತ ಬೇಡ್ಕೊಂಡಿದ್ದೀನಿ ಅಣ್ಣ.
ನೀನೇನ್ ಬೇಡ್ಕೊಂಡ?
ಪ್ರತಿ ಸರಿ ಕಪ್ ನಾನಾ?
ಅಷ್ಟೇನಾ, ಮತ್ತೇನ್ ಬೇಡ್ಕೊಂಡಿಲ್ವಾ?
ನೀನೇನ್ ಬೇಡ್ಕೊಂಡೆ ಅಂತ ಹೇಳು ಫಸ್ಟು.
ಯಾರು?
ನೀನು.
ನಾನಾ?
ಹಾ.
ನನ್ನ ಜೀವನಕ್ಕೆ ಒಂದ್ ಒಳ್ಳೆ ಸಕ್ಸಸ್ ಆಗೋ ದಾರಿ ತೋರ್ಸಪ್ಪ ಸಾಕು, ಬೇರೆ ಏನು ಬೇಡ.
ಅಣ್ಣ, ಇನ್ನೊಂದು ಬೇಡ್ಕೊ.
ಅದ್ರ ಜೊತೆ ನಾನು ಆರೋಗ್ಯ ಚೆನ್ನಾಗಿ ಇಟ್ಕೊಂಡು, ಆರೋಗ್ಯ ಚೆನ್ನಾಗಿ.
ಏನ? ಒಳ್ಳೆ ಪಾಯಿಂಟ್. ನೀನ್ ರಾಘವ?
ಎಲ್ಲರಿಗೂ ಒಳ್ಳೇದಾಗ್ಲಿ.
ನಮ್ಮ ಅಣ್ಣ ಇವ್ರಿಗೆ ಇವರು ಕೋಟಿ ಕೋಟಿ ಬಾಳೋರು, ಇವರು ಕೋಟಿ, ಅದೇ ಕೋಟಿ ಕುಲ ಅಂತಾರಲ್ಲ ಆ ಥರವ್ರು ಇವ್ರು.
ಹಾ,
RCB cup ಮಾತ್ರ, RCB cup ಎತ್ಕೊಂಡು ಅವ್ರ ಮನೇಲಿ ಇಟ್ಕೊಂತಾರಂತಪ್ಪ.
ಕೋಟಿ ಮಾಡ್ಕೊಂತಾರೆ.
ನಾವು ಇವ್ರಿಬ್ರು ಖುಷಿ ಮಾತ್ರ ನೋಡ್ತವ್ರೆ.
ನಾವು RCB ಬಗ್ಗೆ ಏನೋ ತಪ್ಪಾಗಿ ಮಾತಾಡ್ತಾ ಇಲ್ಲ.
ನಾವ್ ಈ ಸಲಿ
ನಾವು ಒನ್ಲಿ RCB ಮಾತ್ರ ಫ್ಯಾನ್ಸ್, ಅದ್ರಲ್ಲಿರೋ ಪ್ಲೇಯರ್ಸ್ಗಳಲ್ಲ. ಬಟ್ ಏನು ಅಂದ್ರೆ ಒಂದ್ ಸೆಂಟಿಮೆಂಟ್ ಅದ್ರ ಮೇಲೆ.
ಕಪ್ಪಲ್ಲ ಅವ್ರಿಗೋಸ್ಕರ ಬೇಡ್ಕೊಂಡಿದ್ದಾರೆ, ನಾನು ಇಡೀ ಕರ್ನಾಟಕ ಜನತೆಗೋಸ್ಕರ ಬೇಡ್ಕೊಂಡಿದ್ದೀನಿ ಅಷ್ಟೇ ಇವತ್ತು.
ಯಾರು ಬರಲ್ಲ ಅಲ್ಲಿ ಸುಮ್ನೆ.
ಜೈ RCB, RCB forever ಅಷ್ಟೇ.
ಅಯ್ಯೋ, ನದಿ ದಾಟಿ ನಾವು ಊರ್ಗ್ ಹೋಗ್ಬೇಕು. ಏನ್ ಹಂಗೆ ಎಳ್ಕೊಂಡು ಹೋಗ್ತಾ ಇದೆ.
ಈ ಒಂದ್ ವರ್ಷ ಹೊಡ್ಬಿಡ್ಲ ಅಣ್ಣ ಸಾಕು, ಇನ್ ನನ್ ಮಕ್ಳು ಹುಟ್ಟಾಗ ಹೊಡಿಲಿ, ಪರವಾಗಿಲ್ಲ.
ಅಣ್ಣ, ಅಂದ್ರೆ ಕಪ್ಪು ಹೊಡೆದ್ಬಿಟ್ರೆ ಚೆನ್ನೈ ಫ್ರೆಂಡ್ಸ್ಗೆ ಹುಡ್ಸಕ್ಕಾಗಲ್ಲ ಅಣ್ಣ, ಅದೊಂದು ಬೇಜಾರು.
ವರ್ಷ ಹೊಡಿಲ್ಲ ಅಂದ್ರೆ
ಹೊಡ್ದಿಲ್ಲ ಅಂದ್ರೇನಾ?
ಹೊಡೆದ್ಬಿಟ್ರೆ ನೆಕ್ಸ್ಟ್ ವರ್ಷ ಚೆನ್ನೈ ಅವ್ರಿಗೆ ಈ ಸಲ ಕಪ್ ನಮ್ದೇ ಅಂತ ಹೇಳೋ ಅವ್ರಿಗೆ ಹೇಳಿ ಹೇಳಿನ ಹುಡ್ಸಿ ಸಾಯಿಸ್ತೀವಿ ನಾವು. ನಾವು ಕಪ್ ಹೊಡೆದಿಲ್ಲ ಅಂದ್ರೆ ಸತ್ತೋಗ್ಬಿಡ್ತಾರೆ. ಇವತ್ತು ಕಪ್
ಕಪ್ ಹೊಡೆದ್ರೆ ಸೂಸೈಡ್ ಮಾಡ್ಕೊಂತಾರೆ.
ಆದ್ರೆ
ಅಪ್ಪಿ ತಪ್ಪಿ ನಾವೇನೋ ಕಪ್ ಹೊಡೆದ್ಬಿಟ್ರೆ ಚೆನ್ನೈ ಫ್ಯಾನ್ಸ್ಗಳು ಎಲ್ಲ ಮನೆ ಬಿಟ್ಟು ಊರ್ಗ್ ಹೋಗಿ ಒಂದ್ ವರ್ಷ ಆದ್ಮೇಲೆ ಬರ್ಬೋದು.
ಏನಣ್ಣ ಇಡೀ ಇಂಡಿಯಾಗೆ
ನೆಕ್ಸ್ಟ್ ವರ್ಷ CSK ಏನಾರ ತಿರ್ಗಾ ರಿಟರ್ನ್ ಆದ್ರೆ.
ಅಣ್ಣ, ಇಡೀ ಎಂಟೈರ್ ಇಂಡಿಯಾಗೆ ಗೊತ್ತು ಬೆಂಗಳೂರು ಫ್ಯಾನ್ಸ್ ಫಾಲೋವರ್ಸು ಪಕ್ಕಾ ಲಾಯಲ್ ಅಂತ.
ಹಾ.
ಅವನಾಗಿನ್ ನೋಡ್ದ ಈ ಸಲ ಚೆನ್ನೈ ಸೋತೋಗ್ಬಿಡು, ಒಂದೇ ಒಂದ್ ಮ್ಯಾಚ್ ಸೋತೋಗೋಯ್ತು, ಈ ಒಂದ್ ವರ್ಷ ಸೋತೋಯ್ತು ಅಂದ್ಬಿಟ್ಟು ತಮಿಳ್ನಾಡವರು ಚೆನ್ನೈ ಬಗ್ಗೆನೇ ತಪ್ಪಾಗಿ ಇಶ್ಯೂ ಮಾಡ್ಬಿಟ್ರು, ಬ್ಯಾಡ್ ಬ್ಯಾಡಾಗಿ.
ಹಾ.
ನಾವು ಅವನಾಗಿ ನಮ್ಗೆ ಅಷ್ಟು 5-6 ವರ್ಷ ಇದ್ದ ಟೈಮಲ್ಲೇ ನಮ್ಮ ಯಾರೋ RCB ಏನಿದೆ, RCB cup ನಮ್ದೇ 5 ವರ್ಷದಲ್ಲೇ. RCB ಮಾತಾಡ್ಕೊಂಡು ಆಕ್ಚುಲಿ ನಾನು ಚಪ್ಪಲಿ ಬಿಟ್ಬಿಟ್ಟಿದೀನಿ, ಹೋಗ್ಬರ್ತೀನಿ.
ಹೋಗ್ ತಗೋಬಹುದು.
ಅಣ್ಣ, ಇವತ್ತು ಇನ್ನೊಂದು ಚೆನ್ನೈ ಫ್ಯಾನ್ಸು ನೈಟ್ 12 ಗಂಟೆ ಗಂಟೆ ಆಚೆ ಬರಲ್ಲ ಅಣ್ಣ. ಅಕಸ್ಮಾತ್ RCB ಗೆದ್ಬಿಟ್ರೆ 3 ದಿನ ಆಚೆ ಅಂತೂ ಬರಲ್ಲ, ಅದಂತೂ ಪಕ್ಕ. ಇನ್ ನಾವೇ ಚೆನ್ನೈ ಫ್ಯಾನ್ಸ್ ಹುಡ್ಕೊಂಡು ಹೋಗ್ತೀರಿ ಕಪ್ ಗೆದ್ದಿದ್ದೀರಿ ಅಂತ.
ಒಟ್ನಲ್ಲಿ
ಅಣ್ಣ, ಒಬ್ಬ ದಡಿ ನನ್ ಮಗ ಇದ್ದಾನಣ್ಣ ಚೆನ್ನೈಯಲ್ಲಿ, ಆ ಬೋಳಿ ಮಗ ಸಿಗ್ಬೇಕಣ್ಣ ಕೈಗೆ, ತುಳ್ದೇ ಸಾಯ್ಸಾಕ್ ಬಿಡ್ಬೇಕು ಅವನ್ನ.
ಯಾರೋ ಅವನು
ಇದಾನಣ್ಣ ಅವನೊಬ್ಬ ಯಾವಾಗ ನೋಡು RCB ಬಗ್ಗೆ ಕೆಡ್ದಾಗೆ ಮಾತಾಡ, RCB match ಇಲ್ಲ ಅಂದ್ರೆ RCB ಬಗ್ಗೆ ಮಾತಾಡ್ತಾನ ಅವನು.
ಚಿನ್ನಪ್ಪ
ನಮ್ ಬಗ್ಗೆ ಕೆಟ್ಟದಾಗ ಮಾತಾಡ್ಲಿ, ಬೈಕೊಂಡ್ಲಿ, ಬುರುಸ್ಲಿ, ನಾವು ಡಿ ಬಾಸ್ ಡೈಲಾಗ್ ಹೇಳ್ಕೊಂಡು ಹೋಗ್ತಾ ಇರ್ಬೇಕು.
ಹೌದು. ಆದ್ರೆ ನಮ್ಮ CSK ಫ್ಯಾನ್ಸ್ಗೂ ಅಷ್ಟೇ, CSK ಅದ್ರಲ್ಲಿ ಆಡ್ತಾರೋರು ಅಷ್ಟೇ, ಎಲ್ಲ ಟೋಟಲ್ ಎಂಟೈರ್ ಎಲ್ಲ ನನ್ನ ಮಕ್ಳು ಸಂಘ ಬುಳ್ಳಗಳು, ಎಲ್ಲ ಸಂಘ ಬುಳ್ಳಗಳು.
ಏನಾದ್ರು ಪಾಪ
ಅವನ ಏನ್ ನಮ್ಮ ಮೇಲೆ, ನಮ್ ಬೆಂಗಳೂರು ಮೇಲೆ ಹೈದರಾಬಾದೇ ಬೀಳ್ಲಿ, ಯಾರೇ ಬೀಳ್ಲಿ, CSK fans ಎಲ್ಲ ಎಲ್ಲರೂ ಸಪೋರ್ಟ್ ಮಾಡೋದು ಅವ್ರಿಗೆ. ಅಯ್ಯೋ ನಮ್ಮ ಅದೇನ್ ಮಿಂಡ್ರಿ ಆಟನೋ ಅವ್ರದ್ದು.
ಅಣ್ಣ, ನಾವು RCB ಅವ್ರು ನೋಡೋಣ, CSK fan opposite ಬೇರೆ ಟೀಮ್ ಇದ್ರೆ CSK support ಮಾಡ್ತೀವಿ, ಯಾಕಂದ್ರೆ ಕೊಹ್ಲಿ ಅವ್ರಿಗೋಸ್ಕರ ನೋಡ್ಕೊಂಡು
CSKನೇ RCB ಅಂತಲ್ಲ, ನಮ್ ಕರ್ನಾಟಕ ಇದು ಪಬ್ಲಿಕ್ ಅಷ್ಟೇ, ಯಾವುದೇ ಸ್ಟೇಟ್ ಇಂದ ಬರ್ಲಿ.
ನೋಡ್ದಿಲ್ಲಪ್ಪ, ಲಾಯಲ್ ಆಗಿರೋರು RCB ನ ಫಾಲೋ ಮಾಡ್ತಾರೆ.
ಅಲ್ಲ ಒಂದ್ ನಿಮಿಷ, ಹಾ
ಈ ಬೆರ್ಕೆ ನನ್ ಮಕ್ಳು ಇರ್ತಾರೆ ನೋಡು,
ಎಲ್ಲ CSK follow ಮಾಡ್ತಾರೆ.
ಅದಿರ್ಲಿ.
CSK ಬೇರೆ ಫಾಲೋ ಮಾಡ್ತಾರೆ.
ಅಲ್ಲ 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 ಅಲ್ಲ, ಇದೊಂದು ಮೈನ್ ಇಂಪಾರ್ಟೆಂಟು. RCB ಮ್ಯಾಚೇ, IPL ಮ್ಯಾಚೇ ಅಂತಲ್ಲ, ಬೆಂಗಳೂರಲ್ಲಿ ಇರೋ ಜನಗಳು ಅಷ್ಟೇ, ಯಾವುದೇ ಸ್ಟೇಟ್ ಇಂದ ಬರ್ಲಿ, ಅವ್ನು ಔಟ್ ಆಫ್ ಇಂದಾನೇ ಬರ್ಲಿ, ಅವ್ರು ಏನ್ ಭಾಷೆ ಇದೆ ನಾವು ಅದೇ ತರ ಮೈಂಟೈನ್ ಮಾಡ್ತೀವಿ. ನಮಗ್ ಬಂದಿಲ್ಲ ಅಂದ್ರೆ ಮೈಂಟೈನ್ ಮಾಡ್ತೀವಿ. ಅದೇ ನಾವು ಬೇರೆ ಸ್ಟೇಟ್ಗೆ ಹೋಗ್ಲಿ, ಬೋಳಿ ಮಕ್ಳು ಒಂದೇ ಹಿಂಗೆ ಹಿಂಗೆ ನಮ್ದೇ. ನಾವು ಒಂದು ಸ್ಟ್ರೈಕ್ ಮಾಡ್ತೀರಿ ಏನಂದ್ರೆ ಬೋಲ್ಡ್ ಒಂದೇ ಸ್ಟ್ರೈಕ್ ಮಾಡೋದು, ಬೇರೆ ಏನು ಸ್ಟ್ರೈಕ್ ಮಾಡಲ್ಲ. ಅದೇ ಬೇರೆಗೆ ಹೋದ್ರೆ ಪಾಪ ಒಂದು ಭೈರವ ಇದು ನಾಯಿ ಇಟ್ಕೊಂಡು ಟ್ರಾವೆಲ್ ಮಾಡ್ತಾರಲ್ಲ, ಅವ್ರ ಹೆಸ್ರೇನೋ ಗೊತ್ತಿಲ್ಲ ನನಗೆ.
ಕನ್ನಡದವ್ರದ್ದು ಮನ್ಸು ದೊಡ್ಡದು, ಅದಕ್ಕೆ.
ಅವರು ಮೊನ್ನೆ ತಾನೇ ರೀಚ್ ಆಗಿದ್ದಾರೆ ತಮಿಳ್ನಾಡಿಗೆ. ಪಾಪ ಆ ನಾಯಿಗೆ ಹಾಲು ಬೇಕು ಅಂದ್ಬಿಟ್ಟು ಒಂದು ಅಂಗಡಿಗೆ ಹೋಗ್ಬಿಟ್ಟು ಹಾಲು ಕೇಳಿದಾರೆ ಕನ್ನಡದಲ್ಲಿ. ಏನ್ತ ಹೇಳಿ ಅಂದ್ರೆ, ಏಯ್ ಕನ್ನಡದ ಸಾರಿ ತಮಿಳಲ್ಲಿ ಕೇಳು ಅಂದಿದ್ದಾನೆ. ಅವ್ನು ತಮಿಳ್ ಪಾಪ ಬರಲ್ಲ, ಇಷ್ಟು ಟ್ರೈ ಮಾಡಿದಾನಂತೆ. ಬ್ಯಾಡ್ ವರ್ಡ್ಸಲ್ಲಿ ತಮಿಳಲ್ಲಿ ಯೂಸ್ ಮಾಡಿ ಕಳ್ಸಿದಾನೆ ಪಾಪ. ಆ ನಾಯಿಗೆ ಹಾಲೇ ಇಲ್ಲ, ಆ ಥರ ಆಗ್ಬಿಡಿ. ಲಾಸ್ಟಿಗೆ ಅವನು ಒಂದು ವಿಲೇಜ್ಗೆ ಹೋಗ್ಬಿಟ್ಟು ರಿಕ್ವೆಸ್ಟ್ ಮಾಡಿ ಆ ನಾಯಿನ ಕರ್ಕೊಂಡೋಗಿ, ನಾಯಿನ ಕೈಯಲ್ಲಿ ಎತ್ಕೊಂಡೋಗಿ ರಿಕ್ವೆಸ್ಟ್ ಮಾಡಿ ಹಾಲು ಇಸ್ಕೊಂಡ್ಬಂದು ಕೊಟ್ಟಿದ್ದಾನೆ.
ನಮ್ ಕನ್ನಡದವ್ರದ್ದು ಮನ್ಸು ದೊಡ್ಡದು, ಏನೇ ಯಾರೇ ಏನೇ ಮಾತಾಡಿದ್ರು, ಯಾವ ಭಾಷೆಲಿ ಮಾತಾಡಿದ್ರು ಗೊತ್ತಿಲ್ಲ ಅಂತ ಹೇಳಿದ್ರೆ ಮೇಂಟೈನ್ ಮಾಡ್ಬಿಡ್ತಾರೆ.
ಏನಪ್ಪ ಆದ್ರೆ ನಮ್ಮ ಕರ್ನಾಟಕದ ಜನತೆ ಒಂದೇ ಎಕ್ಸ್ಪೆಕ್ಟ್ ಮಾಡೋದು ಒಂದೇ ಒಂದು ರೆಸ್ಪೆಕ್ಟ್ ಒಂದೇ ಬಿಟ್ರೆ ಬೇರೆ ಏನೂ ಮಾಡಲ್ಲ. ಅದಕ್ಕೆ ನಾವು ಲಾಯಲ್ ಆಗಿರೋದು.
ಯಾವಾಗ್ಲೂ ರೆಸ್ಪೆಕ್ಟ್ ಕೊಡ್ತಾ ಇರ್ತೀರಿ, ನಮ್ಗೇನಾದ್ರು ತಿಕ್ಕ ಒರ್ಸ್ತಾರಲ್ವಾ, ಆವಾಗ ನಾವು ರುಚಿಗೆಲ್ತೀರಿ ಅಷ್ಟೇ.
ಯಾರನ್ನ ಬೇಕಾದ್ರೂ ಏನೋ ಎದುರಾಕೊಂಬೋದು, ಕನ್ನಡದವ್ರನ್ನ ಎದುರಾಕೊಂಡ್ರೆ ಅವನು ಬದುಕೋದು ಇಲ್ಲ, ಅವನು ಇರೋದು ಇಲ್ಲ.
ಅವನ ಏನಾದ್ರೆ ತಮಿಳ್ನಾಡವ್ರು ಒಂದೊಂದಲ್ಲಿ ಇನ್ವಾಲ್ವ್ ಆಗ್ತಾರೋ, ನಮ್ಮ IPL ಆಯ್ತು, ಪೊಲಿಟಿಷಿಯನ್ ಅಲ್ಲಿ ಆಯ್ತು.
ಇದು ಹೆಂಗೈತೆ ಅಂದ್ರೆ ಕತೆ, ತಮಿಳ್ನಾಡಿಗೆ ಬಂದ್ಬಿಟ್ಟು ತಮಿಳ್ನಾಡವ್ರಿಗೆ ಅವಾಜ್ ಆಗ್ತಾರೆ.
ಇವಾಗ ಅವನ ಇಲ್ಲೇ ಬಂದ್ರೇನು ಅಷ್ಟೇ, ಯಾವುದೇ ಸಾವು ಬಂದ್ರೇನು ಕರ್ನಾಟಕ ಕನ್ನಡ ಬಿಟ್ಕೊಡಲ್ಲ ನಾವು ಅಂತ ಜನರು.
ಸಾಂಗ್ ಬರೋಣ ಅಣ್ಣ.
Bye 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 Road
ready? RCBಗೋಸ್ಕರ ಒಂದ್ ಸಾಂಗ್ ಡೆಡಿಕೇಟ್ ಮಾಡ್ಬೇಕಂದ್ರೆ ನಿನ್ ಕಡೆಯಿಂದ ಒಂದ್ ಸಾಂಗ್ ಡೆಡಿಕೇಟ್ ಮಾಡಪ್ಪ.
give up give up give up.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಕಾಪಾಡು.
ಕಾಪಾಡು RCBನಾ.